Hello friends, welcome back to our channel. ನಮಗೆ ಉಂಟಲ್ಲ, ಇವತ್ತು ಮ್ಯಾಂಗೋ ತಿನ್ಬೇಕಂತ ತುಂಬಾ ಆಸೆ. ಅಕ್ಕನ ಮನೆಯಲ್ಲಿ ತುಂಬಾ ಮ್ಯಾಂಗೋ ಬೆಳೆದಿದೆ. ನಾವು ಕೇಳಿ ನೋಡೋಣ, ಏನಾದ್ರು ಮಾಡೋಣ ಮ್ಯಾಂಗೋದಲ್ಲಿ. ಬನ್ನಿ ಅಕ್ಕ, ಮ್ಯಾಂಗೋ ಬಂದಿದೆ, ಏನಾದ್ರು ಸ್ಪೆಷಲ್ ಮಾಡೋದು?
ಸ್ಪೆಷಲ್ ಎಂತ?
ನಿಮ್ಮ ಇಷ್ಟ, ಏನಾದ್ರು ಮಾಡಿ. ನಂಗೆ ಮ್ಯಾಂಗೋ ತಿನ್ಬೇಕಂತ ತುಂಬಾ ಆಸೆ.
ಹೌದಾ? ಮ್ಯಾಂಗೋ ಉಪ್ಪು ಖಾರ ಹಾಕಿ ತಿನ್ನೋಣ.
ಹಾ.
ಬನ್ನಿ. ನಾವು ಮಾವಿನಕಾಯಿ ಸುಮಾರಿತ್ತು, ಎಲ್ಲ ಮಂಗ ತಕೊಂಡು ಹೋಯ್ತು. ಮಂಗ ಇಲ್ಲಿಗೆ ಬರುದು, ಹಾರುದು, ಮರಕ್ಕೆ ಹಿಡ್ಕೊಂಡು ಹೋಗ್ತದೆ. ನಾವು ಓಡಿಸುವ ಒಳಗೆ ಎಲ್ಲ ಮಾವಿನಕಾಯಿ ಎಲ್ಲ ತಕೊಂಡು ಹೋಗ್ತದೆ. ಅದಕ್ಕೆ ಇಷ್ಟೇ ಇರೋದು. ಮೊದಲು ನೋಡ್ಬೇಕಿತ್ತು, ತುಂಬಾ ಇತ್ತು ಮರ ಫುಲ್. ಹಾಗಾದ್ರೆ ಇವತ್ತೊಂದು ಮಾವಿನಕಾಯಿ ಕಟ್ ಮಾಡಿ ಉಪ್ಪು ಖಾರ ಎಲ್ಲ ಹಾಕುವ. ಬಟ್ ಖಾಲಿ ಉಪ್ಪು ಖಾರ ಹಾಕಿ ತಿನ್ನೋದಕ್ಕಿಂತ ನಮಗೆ ಒಂದು ಸ್ಪೆಷಲ್ ಮಾಡ್ತೇನೆ. ಏನಂತ ನೀವು ವಿಡಿಯೋದಲ್ಲಿ ನೋಡಿ.
ಅಯ್ಯ, ನಾನು ತರ್ತೇನೆ ಅಂತ ಹೋದೆ.
ಯಾವ ತೆಗಿತೀಯಾ? ನಿಲ್ಲು.
ಮತ್ತೇನ ನಾನು ಅಲ್ಲ, ಬೌನ್ಸ್ ಆಯ್ತು.
ಛೇ, ಒಳ್ಳೆ ಬೆಳೆದಿದೆ. 2 ದಿನ ಬಿಟ್ಟರೆ ಹಣ್ಣಾಗ್ತಿತ್ತು. ಈಗ ಯಾಕೆ ಒಂದು ನಾನು ಇದನ್ನಿಟ್ಟು ಬರ್ತೇನೆ. ಎಂತ ಪರಿಮಳ ಅಲ್ಲ! ಅದರ ಸಣ್ಣ ಮೂಸೆ ನೋಡಂತೆ, ಒಳ್ಳೆ ಪರಿಮಳ ಉಂಟು.
ಮಾವಿನ ಹಣ್ಣನ್ನು ತಿನ್ನೋಣ. ತುಂಬಾ ಬೆಳೆದಿದೆ, ಚೆನ್ನಾಗಿ ಕೂಡ ಉಂಟು ಮಾವಿನ ಹಣ್ಣು. ಹೇಗಿರ್ತದೆ ಅಂತ ನೋಡಿ.
ಇದು ಮಾವಿನ ಹಣ್ಣು ಯಾವ ಜಾತಿ ಅಂತ ಹೇಳಲಿಲ್ಲ ಅಲ್ಲ. ಇದು ಪೈರಿ ಮಾವಿನ ಹಣ್ಣು. ಹಣ್ಣಾಗಬೇಕು. ಹಣ್ಣು, ಇದು ಹಣ್ಣು ಆಗಿದೆ ಆಲ್ರೆಡಿ. ಮೆದು ಮೆದು ಉಂಟು. ಇದು ಹಣ್ಣಾದ್ರೆ ಉಂಟಲ್ಲ, ಗೊರಟು ಚಿಕ್ಕದಿರ್ತದೆ, ಹಣ್ಣು ತುಂಬಾ ಇರ್ತದೆ. ಬಾ, ನಾವು ಕಟ್
ಇದು ಗಟ್ಟಿನೇ ಉಂಟಕ್ಕ ಇನ್ನು. ಅದು ಹಣ್ಣು ಆಗ್ಲಿಲ್ಲ ಇನ್ನು. ಅಕ್ಕ ಏನೆಲ್ಲ ತಂದಿಟ್ಟಿದ್ದಾರೆ, ಏನೋ ಮಾಡ್ಲಿಕ್ಕೆ. ಏನ್ ಮಾಡ್ತಾರೆ ನೋಡೋಣ. ಟೊಮೆಟೊ, ಕುಕ್ಕು, ಈರುಳ್ಳಿ, ಮೆಣಸಿನಕಾಯಿ, ಮೆಣಸು.
ಉಪ್ಪು ಹಾಕ್ತೇನೆ. ಹಂಗಾಗ್ತೀಯಾ? ಸರಿ. ಖಾರ ಪುಡಿ ಇಲ್ಲ ಮಾರ್ರೆ.
So like, share.
ಅಷ್ಟೇನಾ? ಹೇಗುಂಟು? ಹೇಗುಂಟು?
ಸೂಪರ್ ಅಂತ ಹೇಳುದು, ಆಮೇಲೆ ತಿನ್ನುದು.
<laughs> ಇದು ಖಾಲಿ ಮಾವಿನಕಾಯಿ ಮತ್ತೆ ಉಪ್ಪು ಖಾರ ಎಲ್ಲ ಹಾಕಿ ತಿನ್ನೋದು, ಅದು ಎಲ್ರಿಗೂ ಗೊತ್ತುಂಟು. ಸೊ ಅದರ ಜೊತೆಗೆ ಸ್ವಲ್ಪ ಈರುಳ್ಳಿ ಮತ್ತೆ ಟೊಮೆಟೊ ಹೆಚ್ಚಿ ಹಾಕಿ ಮಿಕ್ಸ್ ಮಾಡಿ ತಿನ್ಬೇಕು, ಆಗ ಸೂಪರ್ ಆಗ್ತದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ ಮಾವಿನಕಾಯಿ ಸಿಕ್ಕಿದ್ರೆ ಅಥವಾ ಪೇಟೆಯಿಂದ ಮಾವಿನಕಾಯಿ ತಂದು. ನಾನು ಹೇಗಿದ್ದೇನೆ?
ಬಾಯ್ ಬಾಯ್. ಚೆನ್ನಾಗಿ ತಿನ್ನೋಣ, ಅಂದ್ರೆ ಮುಕ್ಕೋಣ. ಹೀಗೆ ಹೀಗೆ ಮಾಡಿ ಮುಕ್ಕೋದು. So like, share, comment, bye bye.